Hi friends, welcome back to my channel. Friends, ಎಲ್ಲ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀವಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಿಮ್ಮೆಲ್ಲರಿಗೂ ಒಂದು ಹೊಸ ಒಂದು ತುಂಬ ತುಂಬ ಯೂಸ್ಫುಲ್ ಆಗಿರುವಂತಹ ಒಂದು ವೀಡಿಯೋನೇ ತಂದಿದ್ದೀನಿ, ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹೌದು, ಆಲ್ರೆಡಿ ನೀವು ತಮ್ನಿಲ್ಲ ನೋಡಿರ್ತೀರಲ್ವಾ? ತಮ್ನಿಲ್ಲ ನೋಡಿದ್ಮೇಲೆ ಅದು ಯಾವ ಒಂದು ಟಾಪಿಕ್ಕು, ಯಾವ ಒಂದು ವಿಷಯ ಅಂತ ಅನ್ನೋದು ನಿಮಗೆ ಆಲ್ರೆಡಿ ಗೊತ್ತಾಗಿರುತ್ತಲ್ವಾ? ಹೌದು ಫ್ರೆಂಡ್ಸ್, ಸಾಲ ಸಾಲ ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬರಿಗೂ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ನೋಡಿ, ಸಾಲ ಅನ್ನೋ ಅನ್ನೋದು ಒಂದು ಪಾಯ್ಸನ್ ಅಂತಲೂ ಸಹ ನಾವು ಹೇಳ್ಬೋದು. ಸಾಲ ಇಲ್ಲ ಅಂತಂದರೆ ನೆಮ್ಮದಿನೇ ಇಲ್ಲ, ಸುಖ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ನೋಡಿ, ಎಷ್ಟು ಒಂದು ಒಳ್ಳೆಯ ಟಾಪಿಕ್ ಅಲ್ವಾ ಇದು. ಹೌದು ಫ್ರೆಂಡ್ಸ್, ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೇನಾದ್ರು ವೆಯ್ಟ್ ಮಾಡ್ತಾಯಿದ್ರೆ ಪ್ಲೀಸ್ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ನಾವು ಇದೇ ಫಸ್ಟ್ ಟೈಮ್ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನಂತರ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ ಫ್ರೆಂಡ್ಸ್. ಫ್ರೆಂಡ್ಸ್, ದಯವಿಟ್ಟು ನನ್ನ ಎಲ್ಲ ಫ್ಯಾಮಿಲಿಯವ್ರ ಹತ್ರ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ, ನಮ್ಮ ಒಂದು ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇನೆ ಎಂಡ್ ತನಕ ನೋಡಿ. ಮತ್ತು ನಿಮ್ಮ ಪ್ರೀತಿ ವಿಶ್ವಾಸ ಕೊನೆಯ ತನಕ ನಮ್ಮ ಮೇಲೆ ಇರಲಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ನಾನು ಜಾಸ್ತಿ ನಿಮ್ಮನ್ನು ಕಾಯಿಸಲ್ಲ. ಹೌದು, ಆಲ್ರೆಡಿ ನಮಗೆ ಈ ಸಾಲ ತೀರಿಸ್ಕೊಳ್ಳೋಕ್ಕೆ ಒಂದು ಮೂರೇ ಮೂರು ವಸ್ತು ಪ ವಸ್ತುಗಳು ಬೇಕು. ಈ ಮೂರು ವಸ್ತುನ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಸಾಲದ ಸುಳಿಯಿಂದ ನಾವು ಹೊರಗಡೆ ಬರ್ಬೋದು ಅಂತ ಒಂದು ಟಾಪಿಕ್ನ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾದರೆ ನಾವು ಜಾಸ್ತಿ ವೆಯ್ಟ್ ಮಾಡೋದು ಬೇಡ, ಅದನ್ನ ಯಾವ ರೀತಿ ಮಾಡಿಕೊಂಡು ನಾವು ಸಾಲನ ತೀರಿಸ್ಕೋಬೋದು ಅಂತ ಅನ್ನೋದನ್ನ ನಾನೀಗ ನಮ್ಮ ವೀಡಿಯೋದಲ್ಲಿ ನಿಮಗೆ ತೋರಿಸ್ಕೊಡ್ತೀನಿ. ಹಾಗಾಗಿ ಜಾ ಬೇಗ ಹೋಗಿ ನಾವು ವೀಡಿಯೋ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಸಾಲ ಅಂತ ಅನ್ನೋದು ಯಾರಿಗಿರಲ್ಲ ಹೇಳಿ? ಪ್ರತಿಯೊಬ್ಬ ಪ್ರತಿಯೊಬ್ಬ ಮನುಷ್ಯನಿಗೂ ಮತ್ತು ಒಂದು ಪ್ರತಿಯೊಂದು ಕುಟುಂಬಕ್ಕೂ ಸಹ ಸಹ ಸಾಲ ಅಂತ ಅನ್ನೋದು ಇದ್ದೇ ಇರುತ್ತೆ ಅಂತಲೇ ನಾವು ಹೇಳ್ಬೋದು ಅಲ್ವಾ? ಒಂದು ಸಾಲನ ನಾವು ತೀರ್ಸ್ಕೊತೀವಿ ಅಂತಂದರೆ ಆಲ್ರೆಡಿ ಈಗಾಗಲೇ ಇನ್ನೊಂದು ಸಾಲನ ಬಂದು ಇನ್ನೊಂದು ಸಾಲ ಬಂದಿರುತ್ತೆ. ಅದೇ ರೀತಿಯಲ್ಲೇ ನಾವು ಮಕ್ಕಳು ಎಜುಕೇಷನ್ ಕೊಡ್ಸೋಕ್ಕಾಗಿರ್ಬೋದು, ಇಲ್ಲ ಒಂದು ಮನೆ ಬಾಡಿಗೆ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಒಂದು ಇ ಎಮ್ ಐ ಕಟ್ಟೋಕ್ಕಾಗಿರ್ಬೋದು, ಇಲ್ಲ ಇನ್ನೊಂದು ಯಾವ್ದಾದ್ರು ಒಂದು ಮನೆ ಮನೆ ಮಾಡ್ತಾಯಿದ್ದೀವಿ ಅನ್ನೋದಕ್ಕಾಗಿ ಸಾಲ ಮಾಡ್ಕೊಳ್ಳೋದಾಗಿರ್ಬೋದು, ಇಲ್ಲ ಒಂದು ವೆಹಿಕಲ್ ತೊಗೊಳ್ತಾ ಇದ್ದೀವಿ ತೊಗೊಂಡಿದ್ದೀವಿ ಅನ್ನೋದಕ್ಕಾದ್ರೂ ತಗೊಳ್ಳೋಕ್ಕೆ ಅಂತ ಸಾಲ ಮಾಡ್ಕೊಳ್ಳೋಕ್ಕಾಗಿರ್ಬೋದು. ಇನ್ನೂ ಹಲವಾರು ವಿಷಯಗಳಿಗೆ ಅಂದರೆ ಇನ್ನೂ ಹಲವಾರು ಒಂದು ಇದಕ್ಕೆ ನಾವು ಸಾಲನ ಮಾಡಿಕೊಂಡೇ ಮಾಡ್ಕೋತೀವಿ. ಹೌದು, ಆದರೆ ಸಾಲ ಮಾಡ್ಕೊಳ್ಳೋದು ತುಂಬಾ ಸುಲಭ, ಆದರೆ ಅದು ತೀರಿಸೋದು ತುಂಬ ತುಂಬಾ ಕಷ್ಟ ಅಂತಲೇ ನಾವು ಹೇಳ್ಬೋದು. ಹೌದು, ನಾವು ಏನಕ್ಕಾಗಿ ಸಾಲ ಮಾಡ್ತೀವಿ ಹೇಳಿ? ನಮಗೆ ನಮಗೆ ಮಂತ್ಲಿ ಸ್ಯಾಲ್ರಿ ಒಂದು ಬಜೆಟ್ ಒಂದು ಒಳ್ಳೆಯ ಒಂದು ಸ್ಯಾಲ್ರಿ ಅಮೌಂಟ್ ನಮ್ಮ ಕೈಗೆ ಬಂದರೆ ನಾವು ಯಾಕೆ ಸಾಲ ಮಾಡೋಕ್ಕೆ ಹೋಗ್ತೀವಿ? ಹೌದು, ನಮಗೆ ಸ್ಯಾಲ್ರಿ ಕಡಿಮೆ ಇದ್ದಾಗ ಮಾತ್ರ ಅಲ್ವಾ ನಾವು ಸಾಲ ಮಾಡುವಂತಹ ಪರಿಸ್ಥಿತಿಗಳು ಬರೋದು. ಹೌದು ಅಲ್ವಾ? ಹಾಗಾಗಿ ಫ್ರೆಂಡ್ಸ್, ನಾವು ಆದಷ್ಟು ನಾವು ಎಷ್ಟು ದುಡಿತೀವಿಯೋ ಅಷ್ಟರಲ್ಲೇ ನಾವು ಒಂದು ಬಜೆಟ್ ಪ್ಲ್ಯಾನಿಂಗ್ ಅಂತ ಅನ್ನೋದನ್ನ ಮಾಡಿಕೊಂಡು ಆದಷ್ಟು ಅದರಲ್ಲೇ ಒಂದು ಅಮೌಂಟ್ನ ಅಷ್ಟು, ಈಗ ನೂರು ರೂಪಾಯಿ ಖರ್ಚು ಮಾಡೋದ್ರ ಬದಲು ನಾವು ಐವತ್ತು ರೂಪಾಯಿ ಖರ್ಚು ಮಾಡೋಣ, ಅಲ್ವಾ? ಈಗ ಒಂದು ಒಂದು ಅಲ್ಲ ಎಕ್ಸಾಂಪಲ್ ಕೊಡ್ತಾ ಇರೋದು ನಿಮಗೆ. ನಮಗೆ ಈಗ ಒಂದು ನೂರು ರೂಪಾಯಿ ಸ್ಯಾಲ್ರಿ ಬರುತ್ತೆ ಡೈಲಿ ಅಂತಂದರೆ ಅದರಲ್ಲಿ ಒಂದು ಐವತ್ತು ರೂಪಾಯಿ ಖರ್ಚು ಮಾಡಿ, ಇನ್ನು ಐವತ್ತು ರೂಪಾಯಿನ ಸೇವ್ ಮಾಡಿ. ಈ ರೀತಿ ಮಾಡ್ಕೊಂಡು ನಾವು ಹೋಗೋದ್ರಿಂದ ಖಂಡಿತ ಫ್ರೆಂಡ್ಸ್ ಈ ಕಡೆ ಹಣನೂ ಸಹ ನಾವು ಉಳಿತಾಯ ಮಾಡ್ಬೋದು, ಜೊತೆಗೆ ಸಾಲದ ಮೊರೆಗೆ ಹೋಗೋದು ಸಹ ತುಂಬ ಕಡಿಮೆ ಆಗುತ್ತೆ ಅಂತಲೂ ಸಹ ನಾವು ಹೇಳ್ಬೋದು ಅಲ್ವಾ? ಹೌದು, ಸಾಲ ಮಾಡಿಕೊಂಡು ಎಷ್ಟು ಜನ ಕೊರಗ್ತಾ ಇರ್ತಾರೆ ಅಲ್ವಾ? ಸಾಲ ಮಾಡಿಕೊಂಡು ಸಾಲದ ಸುಳಿಗೆ ಸಿಗಾಕೊಂಡು ಈ ಕಡೆ ಊಟ ಮಾಡೋಕ್ಕಾಗ್ದೇ, ಈ ಕಡೆ ನಿಮ್ಮ ಅಂದರೆ ನಿದ್ದೆ ಸರಿಯಾಗಿ ಕಣ್ಣಿಗೆ ನಿದ್ದೆ ಮಾಡೋಕ್ಕಾಗ್ದೇ, ಅಯ್ಯೋ ಬೆಳಗ್ಗೆ ಆಯಿತು ಅಂದರೆ ಅವರು ಕಟ್ಟಬೇಕು, ಸಾಯಂಕಾಲ ಆಯಿತು ಅಂದರೆ ಇವರು ಕಟ್ಟಬೇಕು, ಅವರು ಕೊಡಬೇಕು ಇವರು ಕೊಡಬೇಕು ಅಂತ ಅಂದ್ಕೊಂಡೇ ಎಷ್ಟು ಜನ ಸಾಲದ ಸುಳಿ ಸಿಗಾಕೊಂಡು ಕೊರಗ್ತಾ ಇರ್ತಾರೆ. ಆದರೆ ಅಂತ್ಯವರು ಇವತ್ತು ನಾನು ತೋರಿಸ್ಕೊಡುವಂತಹ ಈ ಒಂದು ಟಿಪ್ಸ್ನ ನೀವು ಫಾಲೋ ಮಾಡ್ಕೊಂಡು ಬರೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ನಿಮಗೆ ಕೊಡ್ತೀನಿ. ತುಂಬ ಈಸಿಯಾಗಿ ನಿಮ್ಮ ಸಾಲನ ಬಗೆಹರಿಸ್ಕೋಬೋದು ಅಂತಲೇ ಹೇಳ್ಬೋದು. ಹೌದು, ಇದಕ್ಕೆ ನಮಗೆ ಜಾಸ್ತಿ ಯಾವ ಸಾಮಾನು ಖರ್ಚಾಗಲ್ಲ, ಇಲ್ಲ ಜಾಸ್ತಿ ನಾವು ಇದಕ್ಕೇನು ಖರ್ಚು ಆಗಲ್ಲ. ಎಲ್ಲ ವಸ್ತುಗಳು ಸಹ ಮನೇಲಿರುವಂಥ ವಸ್ತುಗಳನ್ನೇ ಅಲ್ವಾ? ಈ ಮೂರು ಪದಾರ್ಥಗಳನ್ನ ಯೂಸ್ ಯೂಸ್ ಮಾಡಿಕೊಂಡು ಯಾವ ರೀತಿ ಒಂದು ಸಾಲನ ತೀರಿಸ್ಕೋಬೋದು ಅನ್ನೋ ಹೊಸ ಟಾಪಿಕ್ನೇ ನಾನು ನಿಮಗೋಸ್ಕರ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಹಾಗಾದರೆ ಅದನ್ನ ಯಾವ ರೀತಿ ಮಾಡೋದು ಅಂತ ನಾವು ಹೋಗಿ ನೋಡ್ಕೊಂಡು ಬರೋಣ ಬನ್ನಿ. ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಈ ಸಾಲನ ನಾವು ತೀರಿಸ್ಕೊಳ್ಳೋಕ್ಕೆ ನಮಗೆ ಬೇಕಾಗಿರುವಂತಹ ಮೂರು ವಸ್ತುಗಳು ಯಾವುದು ಅಂತ ನಾನು ನಿಮಗೆ ಹೇಳಿದ್ದೀನಿ ಅಲ್ವಾ? ಅದಕ್ಕೆ ಮೊದಲನೇದಾಗಿ ನಮಗೆ ಬೇಕಾಗಿರುವಂತಹ ಒಂದು ವಸ್ತು ಅಂತ ಅಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಪಲಾವ್ ಎಲೆ. ನೋಡಿ, ನಮಗೆ ಮುಖ್ಯವಾಗಿ ಬೇಕಾಗಿರುವಂತಹ ಒಂದು ವಸ್ತು ಅಂತ ಅಂದರೆ ಈ ಪಲಾವ್ ಎಲೆ. ಈ ಪಲಾವ್ ಎಲೆ ಇದು ಒಂದು, ಮತ್ತು ಇನ್ನೂ ಏನು ಎರಡು ವಸ್ತುಗಳು ಬೇಕಾಗುತ್ತೆ ಅಲ್ವಾ? ಅದು ಯಾವುದು ಅಂತಂದರೆ ನೋಡಿ, ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಸಿಲಿಮಾನ್. ನೋಡಿಲ್ಲಿ ಚಕ್ಕೆ, ಮೂರು ಚಕ್ಕೆ ಬೇಕಾಗುತ್ತೆ. ನೆಕ್ಸ್ಟ್ ಬಂದು ಇಲ್ಲಿ ನಮಗೆ ಮೂರು ಒಂದೊಂದು ರೂಪಾಯಿ ಕಾಯಿನ್ಸ್ಗಳು. ನೋಡಿ, ನಾನಿಲ್ಲಿ ಮೂರು ತೆಗೆದುಕೊಂಡಿದ್ದೀನಿ. ಒಂದು ಮೂರು ಅಂದರೆ ನೋಡಿ ತೋರಿಸ್ತಾ ಇದ್ದೀನಿ, ಒಂದೊಂದು ರೂಪಾಯಿ ಕಾಯಿನ್ಸ್ಗಳು ಮೂರನ್ನು ನಾನು ತೆಗೆದುಕೊಂಡಿದ್ದೀನಿ. ಈಗ ಮೂರು ವಸ್ತುಗಳನ್ನ ನಾನಿಲ್ಲಿ ತೆಗೆದುಕೊಂಡಿದ್ದೀನಿ ಅಲ್ವಾ? ಇದನ್ನು ನಾವೀಗ ಏನು ಮಾಡಬೇಕು ಅಂತ ನೀವು ಕೇಳೋದಾದರೆ, ಆ ಫ್ರೆಂಡ್ಸ್ ನೋಡಿ, ನಿಮ್ಮನೇಲಿ ಏನಾದರೂ ಈ ಥರದ್ದು ಒಂದು ಗಾಜಿನ ಒಂದು ಈ ರೀತಿ ಇರುವಂಥದ್ದು ಯಾವುದಾದ್ರು ಒಂದು ಬೌಲ್ ಥರ ಟೈಪಲ್ಲಿ ಇರುವಂಥದ್ದಿದ್ದರೆ ನೀವು ಅದನ್ನು ತೊಗೋಬೋದು. ಇಲ್ಲ ಗ್ಲಾಸ್ ಇದ್ದರೆ ನೀವು ಒಂದು ಗಾಜಿಂದು ಗ್ಲಾಸ್ದು ಬೇಕಾದ್ರೆ ನೀವು ತೊಗೋಬೋದು. ನಾನು ಗ್ಲಾಸ್ ಬೇಡ, ಇದನ್ನು ನಿಮಗೆ ಕ್ಲಿಯರಾಗಿ ಸ್ವಲ್ಪ ದೊಡ್ಡದಾಗಿ ಕಾಣಿಸ್ಲಿ ಅಂತ ಹೇಳಿ ನಾನು ಈ ರೀತಿ ಇರುವಂತಹದ್ದು ಒಂದು ನಾನು ನಿಮಗೆ ಗಾಜಿಂದು ತೊಗೊಂಡಿದ್ದೀನಿ. ನೋಡಿ, ನಿಮಗೆ ಆದಷ್ಟು ನೀವು ಗಾಜಿಂದೇ ತೊಗೋಬೇಕಾಗುತ್ತೆ. ಯಾಕೆ ಅಂತಂದರೆ ನಮಗೆ ಆದಷ್ಟು ಪ್ಲ್ಯಾಸ್ಟಿಕ್ಕು ಮತ್ತು ಆ ಬೇರೆದೆಲ್ಲ ಯೂಸ್ ಮಾಡೋದ್ರ ಬದಲು ನಾವು ಗಾಜಿಂದ ಯೂಸ್ ಮಾಡಿದ್ರೆ ನಾವು ತುಂಬ ಇದು ತುಂಬಾ ಪವರ್ಫುಲ್ಲಾಗಿ ಆದಷ್ಟು ಬೇಗ ಇದು ಕೆಲಸನ ಅಂದರೆ ಈ ಕೆಲಸ ವರ್ಕ್ ಆಗುತ್ತೆ ಅಂತ ನಾವು ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಗಾಜಿನ ಒಂದು ಈ ರೀತಿ ಇರುವಂತಹ ಒಂದು ಬೌಲ್ನ ಅಂದರೆ ಈ ರೀತಿ ಇರುವಂತಹ ಒಂದು ಬಾಕ್ಸ್ನ ನಾನು ತೆಗೆದುಕೊಂಡಿದ್ದೀನಿ. ನೆಕ್ಸ್ಟ್ ಇದಕ್ಕೆ ನಾವು ಏನು ಮಾಡಬೇಕು ಅಂತಂದರೆ ನೋಡಿ, ನಾವು ಮೊದಲನೇದಾಗಿ ತೆಗೆದುಕೊಂಡಂತಹ ಈ ಪಲಾವ್ ಎಲೆ, ಈ ಪಲಾವ್ ಎಲೆನ ನಾವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ನೋಡಿ, ಈ ಪಲಾವ್ ಎಲೆನ ನಾವು ಇದ್ರ ಒಳಗಡೆ ಮುಳುಗಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಮುಳುಗಿಸ್ತಾ ಇದ್ದೀನಿ. ಈ ರೀತಿ ಹಾಕಬೇಕಾಗುತ್ತೆ. ಈ ಪಲಾವ್ ಎಲೆನ ನಾವು ಏನಕ್ಕೆ ಈ ರೀತಿ ಹಾಕಬೇಕು ಅಂತಂದರೆ, ನಾವು ಈ ಪಲಾವ್ ಎಲೆನ ಈ ನೀರಿನೊಳಗಡೆ ಅಂದರೆ ನೋಡಿ ತಗೊಂಡಿದ್ದಂತಹ ನೀರಿನೊಳಗಡೆ ಏನಕ್ಕೆ ಹಾಕಬೇಕು ಅಂತಂದರೆ, ಹಾಕ್ತಾ ಹಾಕ್ತಾ ನಾವು ಏನಂತ ಕೇಳ್ಕೊಬೇಕು ಗೊತ್ತಾ? ನಮಗೆ ಇರುವಂತಹ ಸಂಕಷ್ಟಗಳು ಬಗೆಹರಿಲಿ, ಮತ್ತು ನಮಗೆ ಈ ಒಂದು ಪಲಾವ್ ಎಲೆ ಸಾಲನ್ನು ತೀರಿಸ್ಕೊಳ್ಳೋಕ್ಕೆ ತುಂಬಾ ಪವರ್ಫುಲ್ಲಾಗಿ ಎಲ್ಪ್ ಮಾಡುತ್ತೆ. ಮತ್ತು ಮಾತೆ ಮಹಾಲಕ್ಷ್ಮಿಗೆ ಒಂದು ಪ್ರಿಯವಾದಂತಹ ವಸ್ತು ಇದು ಪಲಾವ್ ಎಲೆ ಅಂತಲೇ ಹೇಳ್ಬೋದು. ಮತ್ತು ಈ ಪಲಾವ್ ಎಲೆ ಎಲ್ಲರ ಮನೇಲೂ ಇದ್ದೇ ಇರುತ್ತಲ್ವ? ಪ್ರತಿಯೊಬ್ಬರು ಅಡುಗೆ ಮನೆಗೆ ಹೋದ್ರೂ ಪ್ರತಿಯೊಬ್ಬರ ಮನೇಲಿ ಪಲಾವ್ ಎಲೆ ಇದ್ದೇ ಇರುತ್ತೆ. ಆದಷ್ಟು ನೀವು ಚೆನ್ನಾಗಿರುವಂತಹ ಪಲಾವ್ ಎಲೆನ ತೆಗೆದುಕೊಂಡು ಇದರೊಳಗಡೆ ಹಾಕಿ. ಹೀಗೆ ಹಾಕಬೇಕಾದ್ರೆ ನೀವು ನಮ್ಮಲ್ಲಿ ಇರುವಂತಹ ಸಾಲದ ಸಂಕಷ್ಟಗಳಿಂದ ನಮಗೆ ಆ ಸಂಕಷ್ಟದ ಸುಳಿಯಿಂದ ನಮಗೆ ಪಾರು ಮಾಡು ತಾಯಿ, ಆದಷ್ಟು ನಮ್ಮಲ್ಲಿರುವಂಥ ಸಾಲಗಳು ತೀರುವಾಗ ಮಾಡು ಅಂತ ನೀವು ಮನಸ್ಸಲ್ಲೇ ಕೇಳ್ಕೊತಾ ಈ ಪಲಾವ್ ಎಲೆನ ಇದ್ರೊಳಗಡೆಗೆ ನೀವು ಹಾಕಬೇಕಾಗುತ್ತೆ. ನೆಕ್ಸ್ಟ್ ನೀವು ಏನು ಮಾಡಬೇಕು ಅಂತಂದರೆ, ನೋಡಿ ನಾನಿಲ್ಲಿ ಮೂರು ಚಕ್ಕೆಗಳನ್ನ ನಾನು ತೆಗೆದುಕೊಂಡಿದ್ದೀನಲ್ವಾ, ನೋಡಿ ಮೂರು ಚಕ್ಕೆಗಳನ್ನ ತೆಗೆದುಕೊಂಡಿದ್ದೀನಿ. ಈ ಮೂರು ಚಕ್ಕೆಗಳನ್ನು ಸಹ ನೀವು ಇದ್ರ ಒಳಗಡೆ ಹಾಕಬೇಕಾಗುತ್ತೆ. ಅದು ಏ ಮನಸ್ಸಲ್ಲಿ ನೀವು ಏನಂತ ನೆನೆಸ್ಕೋಬೇಕಾಗುತ್ತೆ ಗೊತ್ತಾ? ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಇಬ್ಬರನ್ನು ನೆನೆಸ್ಕೊಂಡು ನೀವು ಈ ಚಕ್ಕೆನ ಇದ್ರೊಳಗಡೆ ಹಾಕಬೇಕಾಗುತ್ತೆ. ಹಾಕುವಾಗ ನಮ್ಮ ನಮಗೆ ಇರುವಂತಹ ಸಾಲ ಎಲ್ಲವನ್ನು ಆದಷ್ಟು ಕಡಿಮೆ ಅಂದರೆ ಆದಷ್ಟು ಬಗೆಹರಿಸಿ ಕೊಡಿ ಅಂತ ನೀವು ಕೇಳಿಕೊಂಡು ಇದನ್ನು ಇದರೊಳಗೆ ನೀರಿನೊಳಗೆ ನೀವು ಹಾಕಬೇಕಾಗುತ್ತೆ. ನೋಡಿ, ಈ ರೀತಿ ಹಾಕಬೇಕಾಗುತ್ತೆ. ಹಾಕ್ಬಿಟ್ಟು ನೆಕ್ಸ್ಟು ನೀವು ಇದನ್ನು ನಾವು ಏನಕ್ಕೆ ಹಾಕ್ತೀವಿ ಅಂತಂದರೆ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ ಇದರಿಂದ. ಅಂದರೆ ಈ ಒಂದು ನೋಡಿ, ಈ ಒಂದು ಚಕ್ಕೆಯಿಂದ ಲಕ್ಷ್ಮಿ ಆಕರ್ಷಣೆ ಆಗುತ್ತೆ. ಹಾಗಾಗಿ ಈ ಒಂದು ಚಕ್ಕೆಯನ್ನು ನಾವು ನಮಗಿರುವಂಥ ಸಾಲ ಬೇಗ ತೀರಲಿ ಅಂತ ಹೇಳ್ಕೊಂಡು, ಅಂದರೆ ಮನಸ್ಸಲ್ಲಿ ಅಂದ್ಕೊಂಡು ಇದ್ರ ಒಳಗಡೆಗೆ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಬಂದು ಆ ಫ್ರೆಂಡ್ಸ್ ನೋಡಿ, ನೆಕ್ಸ್ಟು ಇದರೊಳಗಡೆಗೆ ಪಲಾವ್ ಎಲೆ ಮತ್ತು ಚಕ್ಕೆನ ಹಾಕಿದ್ದೀರಾ ಅಲ್ವಾ? ನೆಕ್ಸ್ಟು ನೀವು ನಾನು ನಿಮಗೆ ತೋರಿಸಿದಂತಹ ಒಂದೊಂದು ರೂಪಾಯಿ ಕಾಯಿನ್ಸ್ಗಳಿದೆ ನೋಡಿ. ಈ ಒಂದೊಂದು ರೂಪಾಯಿ ಕಾಯಿನ್ಸ್ ಮೂರು ತೊಗೊಂಡಿದ್ದೀವಲ್ವಾ, ನೋಡಿ ಮೂರು ತೊಗೊಂಡಿದ್ದೀವಲ್ವಾ. ಈ ಒಂದೊಂದು ರೂಪಾಯಿ ಕಾಯಿನ್ಸ್ನ ನೀವು ಇದರೊಳಗಡೆಗೆ ಹಾಕಬೇಕಾಗುತ್ತೆ. ನೋಡಿ, ಹಾಕ್ತಾ ಹಾಕ್ತಾ ನಿಮ್ಮ ಮನಸ್ಸಲ್ಲಿ ನೀವು ನೋಡಿ, ನಿಮ್ಮ ಹಾಕ್ತಾ ಹಾಕ್ತಾ ಇದನ್ನ ನೋಡಿ ಈ ರೀತಿ ಹಾಕ್ತಾ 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 ನೀವು ಮನಸ್ಸಲ್ಲಿ ನೀವು ಲಕ್ಷ್ಮೀ ಲಕ್ಷ್ಮೀನಾರಾಯಣನ ಇಬ್ಬರನ್ನ ನೆನೆಸ್ಕೊಂಡು ನೀವು ನಿಮ್ಮ ಮನಸ್ಸಿನಲ್ಲಿ ನೀವು ಓಂ ಸಾರಿ ಹಾಂ ಫ್ರೆಂಡ್ಸ್, ಒಂದೊಂದು ರೂಪಾಯಿ ಕಾಯಿನ್ಸ್ನ ನೀವು ಒಳಗಡೆ ಹಾಕ್ತೀರಲ್ವ, ಹಾಕ್ಬೇಕಾದ್ರೆ ನೀವು ಲಕ್ಷ್ಮಿಯ ಬೀಜ ಮಂತ್ರನ ನೀವು ಹೇಳ್ಕೊಂಡು, ಅಂದರೆ ಲಕ್ಷ್ಮಿಯ ಬೀಜ ಮಂತ್ರನ ಮನಸ್ಸಲ್ಲೇ ಹೇಳ್ಕೊಂಡು ನೀವು ಆ ಕಾಯಿನ್ ಇದ್ರೊಳಗಡೆ ಹಾಕಬೇಕಾಗುತ್ತೆ. ಮತ್ತು ಶ್ರೀಂ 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 ಅಂತ ನೀವು ಹೇಳ್ಕೊಂಡು ಸಹ ಇದು ಕಾಯಿನ ಇದ್ರೊಳಗಡೆಗೆ ಹಾಕಬೇಕಾಗುತ್ತೆ. ಮತ್ತು ಹನ್ನೊಂದು ಬಾರಿ ನೀವು ಓಂ ನಮೋ ನಾರಾಯಣ ನಮಃ, ಓಂ ನಮೋ ನಾರಾಯಣ ನಮಃ, ಓಂ ನಮೋ ನಾರಾಯಣ ನಮಃ ಅಂತ, ಅಂದರೆ ಇದು ಮೂರು ಪದಾರ್ಥ ಅಂದರೆ ಮೂರು ವಸ್ತುಗಳನ್ನ ನೀವು ಈ ಬಾಟಲ್ ಒಳಗಡೆ ಹಾಕಿದ್ದೀರಲ್ವಾ, ಹಾಕಿದ್ಮೇಲೆ ನೀವು ಇದನ್ನು ನೀವು ಫ್ರೆಂಡ್ಸ್ ಇದು ಮಾಡೋಕ್ಕೆ ಮುಂಚೆನೇ ನೀವು ಫಸ್ಟು ಏನು ಮಾಡಬೇಕಾಗುತ್ತೆ ಅಂತಂದರೆ, ನೀವು ಇದನ್ನ ಯಾವ ವಾರ ಬೇಕಾದ್ರೂ ಮಾಡ್ಬೋದು. ಅಂದರೆ ಮಂಗಳವಾರ ಮಾಡ್ಬೋದು, ಶುಕ್ರವಾರ ಮಾಡ್ಬೋದು, ಅಮಾವಾಸ್ಯೆ, ಹುಣ್ಣಿಮೆ, ಯಾವ ವಾರ ಬೇಕಾದ್ರೂ ನೀವು ಮಾಡ್ಬೋದು. ಅಂದರೆ ಸೋಮವಾರ, ಮಂಗಳವಾರ, ಬುಧವಾರ, ಶುಕ್ರವಾರ, ಶನಿವಾರ, ಯಾವ ಭಾನುವಾರ, ಯಾವ ವಾರ ಬೇಕಾದ್ರೂ ನೀವು ಮಾಡ್ಬೋದು. ಅಂದರೆ ನೀವು ಸ್ವಲ್ಪ ಫ್ರೀ ಮಾಡಿಕೊಂಡು ಮಾಡಬೇಕಾಗುತ್ತೆ. ಮತ್ತು ನೀವು ಬೆಳಿಗ್ಗೆನಾದರೂ ಮಾಡ್ಬೋದು, ಇಲ್ಲ ಸಾಯಂಕಾಲನಾದರೂ ಮಾಡ್ಬೋದು. ಆದರೆ ಮೇನ್ ಪಾಯಿಂಟ್ ಏನಂತಂದರೆ, ಇದು ಮಾಡೋಕ್ಕೆ ಮೊದಲು ನೀವು ತಲೆಗೆ ಸ್ನಾನ ಮಾಡಿ, ತಲೆ ಸ್ನಾನ ಮಾಡುವಂತಹ ನೀರಿಗೆ ಸ್ವಲ್ಪ ಅರಿಶಿನ ಹಾಕ್ಕೊಂಡು ನೀವು ತಲೆಗೆ ಸ್ನಾನ ಮಾಡಿಕೊಂಡು ಬಂದು ನೀವು ದೇವ್ರ ಮನೇಲಿ ಕೂತ್ಕೊಂಡು ಲಕ್ಷ್ಮೀ ಮತ್ತು ನಾರಾಯಣನ ಫೋಟೋದ ಮುಂದೆ ಈ ಒಂದು ಕೆಲಸನ, ಅಂದರೆ ಈ ರೀತಿ ಇರುವಂತಹ ಒಂದು ಒಂದು ಬಾಟಲ್ಗೆ ಇಲ್ಲ ಅಂತಂದರೆ ಒಂದು ಗ್ಲಾಸ್ ನೀರಿಗೂ ಸಹ, ಅಂದರೆ ಗಾಜಿನ ಗ್ಲಾಸ್ ಇರುತ್ತಲ್ವ, ಆ ಗಾಜಿನ ಗ್ಲಾಸ್ ನೀರನ್ನು ಸಹ ಇಟ್ಕೊಂಡು ಬೇಕಾದರೆ ನೀವು ಈ ಮೂರು ವಸ್ತುಗಳನ್ನು ನಾನು ಯಾವ್ಯಾವ ರೀತಿ ಹೇಳಿದೆ ಅದೇ ರೀತಿ ನೀವು ಹಾಕೋ ಬರಬೇಕಾಗುತ್ತೆ. ನೆಕ್ಸ್ಟ್ ಕೊನೆಯದಾಗಿ ನಾನು ಹೇಳಿದ್ನಲ್ಲ ನಿಮಗೆ, ಮೂರು ಕಾಯಿನ್ ಇದ್ರ ಒಳಗಡೆ ಹಾಕಿ ನೀವು ಹಾಕ್ತಾ ಹಾಕ್ತಾ ಮನಸ್ಸಿನಲ್ಲಿ ನೀವು ಶ್ರೀಂ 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 ಅಂತ ಹೇಳಿ ಮೂರು ಕಾಯಿನ ಹಾಕಬೇಕು. ಜೊತೆಗೆ ಮಹಾಲಕ್ಷ್ಮಿಯ ಬೀಜ ಮಂತ್ರನೂ ಸಹ ನೀವು ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ಈ ಬಾಟ್ಲನ್ನು ನೀವು ದೇವ್ರ ಮನೇಲಿ ಕುತ್ಕೊಂಡು ನೀವು ಮಾತೆ ಮಹಾಲಕ್ಷ್ಮಿ ಹತ್ರ ಹೇಳ್ಕೊತೀರಲ್ವಾ, ಇಟ್ಕೊಂಡು ಬಾಟಲ್ನ ಹೇಳ್ತಾ ಇರ್ಬೇಕಾದ್ರೆ ನೆಕ್ಸ್ಟು ಓಂ ನಮೋ ನಾರಾಯಣ, ಓಂ ನಮೋ ನಾರಾಯಣ ಅಂತ ಹನ್ನೊಂದು ಬಾರಿ ನೀವು ಹೇಳ್ಕೋಬೇಕಾಗುತ್ತೆ. ಹೇಳ್ಕೊಂಡು ನೀವು ಮತ್ತೆ ಇದನ್ನು ನೀವು ಏನು ಮಾಡಬೇಕು ಅಂದರೆ, ಆ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತೆ ನೀವು ಇದನ್ನು ಓ ನೀವು ಹನ್ನೊಂದು ಬಾರಿ ನೀವು ಏನು ಹೇಳಿದ್ರಿ ಹೇಳಿ, ಹನ್ನೊಂದು ಬಾರಿ ನೀವು ಹೇಳ್ಕೊಂಡಂತಹ ಓಂ ನಮೋ ನಾರಾಯಣ ಅಂತ ಹನ್ನೊಂದು ಬಾರಿ ಹೇಳಿದ ನಂತರ ನೂರ ಎಂಟು ಬಾರಿ ಮತ್ತೆ ನೀವು ಇದನ್ನ ಬಾಟಲ್ ಹಾಗೆ ಇಟ್ಕೊಂಡು ನೂರ ಎಂಟು ಬಾರಿ ಶ್ರೀಂ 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 ಅಂತ ಮಾತೆ ಮಹಾಲಕ್ಷ್ಮಿನ ನೆನೆಸ್ಕೊಂಡು ನೀವು ನೀವು ಅವ್ರ ಹತ್ರ ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ನಮಗೆ ಸಾಲ ಇಷ್ಟಿದೆ, ನಮಗೆ ಸಾಲ ಇಷ್ಟಿದೆ, ಈ ಸಾಲದ ಸುಳಿಯಿಂದ ನಾವು ಹೊರಗಡೆ ಬರಬೇಕು ಅಂತ ಹೇಳಿ ನೀವು ದಯವಿಟ್ಟು ನಮಗಿರುವಂತಹ ಸಾಲವನ್ನೆಲ್ಲ ನೀವು ಸಾಲವನ್ನೆಲ್ಲ ಒಂದು ವಾರ ಇಲ್ಲ ಅಂದರೆ ಹದಿನೈದು ದಿನದ ಒಳಗೆ ದಯವಿಟ್ಟು ಬಗೆಹರಿಸ್ಕೊಡಿ ಅಂತ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣನ ಹತ್ತಿರ ನೀವು ಕುತ್ಕೊಂಡು ಈ ಬಾಟಲ್ ಇಟ್ಕೊಂಡು ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಸಂಕಲ್ಪ ಮಾಡಿಕೊಂಡು ನಂತರ ನೀವು ಇದನ್ನು ಏನು ಮಾಡಬೇಕು ಅಂತಂದರೆ, ನಿಮ್ಮ ಮನೆಯಲ್ಲಿರುವಂತಹ ಉತ್ತರ ದಿಕ್ಕಿನಲ್ಲಿರುವಂತಹ ಒಂದು ಮೂಲೆಯಲ್ಲಿ ಇದನ್ನು ನೀವು ಹದಿನೈದು ದಿನ ಇಡಬೇಕಾಗುತ್ತೆ. ಅಂದರೆ ನಿಮಗೆ ಆ ಸಾಲ ಬಗೆಹರಿಯುತ್ತಲ್ವಾ, ನಿಮಗೆ ಈ ಸಾಲ ಅಂದರೆ ಈ ಒಂದು ರೆಮಿಡಿ ಮಾಡಿದ ಮೇಲೆ ನಿಮಗೆ ಹದಿನ ಒಂದು ವಾರ ಇಲ್ಲ ಅಂತಂದರೆ ಹದಿನೈದು ದಿನದ ಒಳಗೇ ಆ ಸಾಲ ಕ್ಲಿಯರ್ ಆಗುತ್ತೆ. ಅಂದರೆ ಹದಿನೈದು ದಿನ ಇಲ್ಲಾಂದರೆ ಒಂದು ವಾರದೊಳಗೆ ಆ ಸಾಲ ಕ್ಲಿಯರ್ ಆಗುತ್ತಲ್ವಾ, ಅದ್ರ ಮುಂಚೆನೇ ಏನಾದ್ರು ಆದರೆ, ಅಂದರೆ ಸಾಲ ಕ್ಲಿಯರ್ ಆಗೋದರೆ ನೀವು ಉತ್ತರ ದಿಕ್ಕಿನಲ್ಲಿ ಇರುವಂಥ ಉತ್ತರ ದಿಕ್ಕಿನಲ್ಲಿ ಇಟ್ಟಿರ್ತೀರಲ್ವ ಒಂದು ಮೂಲೆಯಲ್ಲಿ, ಇದನ್ನ ಸಾಲ ಕ್ಲಿಯರ್ ಆದ ತಕ್ಷಣ ನೀವು ಇದನ್ನು ತೆಗಿಬೇಕಾಗುತ್ತೆ.
ಅಂದರೆ ಕೆಲವೊಬ್ಬರಿಗೆ ಒಂದು ವಾರದಲ್ಲೇ ಕ್ಲಿಯರ್ ಆಗುತ್ತೆ, ಇನ್ನು ಕೆಲವರಿಗೆ ಹದಿನೈದು ದಿನ ಟೈಮ್ ತಗೊಳುತ್ತೆ. ನೋಡಿ, ಇದನ್ನು ನೀವು ಬರೀ ಒಂದೇ ಸಲ ಮಾಡಿದ್ರೆ ಸಾಕು. ಯಾವ ಟೈಮಲ್ಲಾದರೂ ಮಾಡ್ಬೋದು, ಇಲ್ಲ ಯಾವ ವಾರದಲ್ಲಾದರೂ ಮಾಡ್ಬೋದು. ಮಾಡಿ ನೀವು ಉತ್ತರ ದಿಕ್ಕಿನಲ್ಲಿರುವಂತಹ ಒಂದು ಮೂಲೆಯಲ್ಲಿ ಇಟ್ಬಿಟ್ರೆ ಸಾಕು, ನಿಮ್ಮ ಸಾಲ ಬಗೆಹರಿದೇ ಆಗುತ್ತೆ, ಅರ್ಧೇ ಹರಿಯುತ್ತೆ. ಒಂದು ವಾರದಲ್ಲೂ ಹರಿಬೋದು, ಇಲ್ಲ ಹದಿನೈದು ದಿನನೂ ಹಾಕ್ಬೋದು. ಆದ ನಂತರ ಸಾಲೆ ಬ ಸಾಲ ತೀರಿಸಿದ್ದೀವಿ, ತೀ ತೀರಿಸಿದ ನಂತರ ನೀವು ಅಷ್ಟು ದಿನದೊಳಗೆ ನೀವು ಸಾಲ ತೀರಿಸ್ತೀರಲ್ವ, ತೀರಿಸಿದ ಮೇಲೆ ಅಂದರೆ ನಿಮಗೆ ಆ ಕಡೆ ಈ ಕಡೆ ಯಾವ್ದಾದ್ರು ಒಂದು ಮೂಲೆಯಿಂದ ನಿಮಗೆ ದುಡ್ಡು ನಿಮಗೆ ಕೈಗೆ ಬಂದು ಸಾಲ ತೀರಿಸುವಂತಹ ಒಂದು ಚಾನ್ಸಸ್ಸು ನಿಮಗೆ ಹೆಚ್ಚಾಗಿರುತ್ತೆ ಅಂತ ನೆನ್ಬೋದು. ಇದನ್ನು ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣರು ಸೇರಿ ಈ ಒಂದು ಕೆಲಸನ ಅಂದರೆ ಹಣ ನಿಮ್ಮ ಕೈಗೆ ಬರುವ ಹಾಗೆ ಮಾಡಿಕೊಡ್ತಾರೆ ಅಂತ ನಾವು ಹೇಳ್ಬೋದು. ಹಾಗಂತ ಹೇಳಿ ನಾವು ಮನೇಲಿ ಕುತ್ಕೊಬಿಟ್ಟು, ಅಂದರೆ ದುಡಿದೇನೆ ಮನೇಲಿ ಕುತ್ಕೊಬಿಟ್ಟು ನಮಗೆ ದುಡ್ಡು ಕೊಡಿ ದುಡ್ಡು ಕೊಡಿ ಸಾಲ ತೀರಿಸ್ಬೇಕು ಅಂತ ಅನ್ನಕ್ಕೆ ಹೋಗ್ಬಾರ್ದು. ನಾವು ದುಡಿಯೋ ಕೆಲಸನ ದುಡಿತಾ ಇರಬೇಕು. ಆಗ ಮಾಡಿ ಮಾಡ್ಕೊಂಡು ಹೋಗೋದ್ರಿಂದ ಖಂಡಿತ ಹೇಳ್ತೀನಿ ಫ್ರೆಂಡ್ಸ್, ಒಂದು ವಾರ ಇಲ್ಲ ಅಂತಂದರೆ ಹದಿನೈದು ದಿನದ ಒಳಗೆ ಈ ಒಂದು ರೆಮಿಡಿಯಿಂದ ನಿಮಗೆ ಎಷ್ಟೇ ಒಂದು ಸಾಲ ಇದ್ರೂ ಸಂಪೂರ್ಣವಾಗಿ ಕ್ಲಿಯರ್ ಆಗುತ್ತೆ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಮೆಥಡ್ನ ನನಗೆ ಒಬ್ಬರು ಸ್ವಾಮೀಜಿ ಅಂದರೆ ಒಬ್ಬರು ಸ್ವಾಮೀಜಿ ದೇವಸ್ಥಾನದಲ್ಲಿ ಹೇಳ್ಕೊಟ್ಟಿರುವಂತಹ ಈ ಒಂದು ಮಂತ್ರ, ಇದನ್ನು ನನ್ನ ಫ್ರೆಂಡ್ ಒಬ್ಬಳು ಆಲ್ರೆಡಿ ಮಾಡಿ ಅವಳು ತುಂಬ ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ಲು. ಹಾಗಾಗಿ ಈ ಒಂದು ರೆಮಿಡಿನ ಮಾಡಿದ್ಮೇಲೆ ಅವಳು ಅರ್ಧಕ್ಕರ್ಧ ಸಾಲನೇ ತೀರಿಸ್ಕೊಂಡಿದ್ದಾರೆ. ಅದು ಬರೀ ಹದಿನೈದು ದಿನದಲ್ಲಿ ಮಾತ್ರ ಅಲ್ವಾ. ನೋಡಿ, ಇಷ್ಟು ಒಳ್ಳೆಯ ರೆಮಿಡಿಗಳನ್ನ ನಾವು ಇಟ್ಕೊಂಡು ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಹತ್ರನೇ ಬ ಇದಿರುತ್ತೆ, ಸೊಲ್ಯೂಷನ್ ಇರುತ್ತೆ ಅಲ್ವಾ. ಪ್ರತಿಯೊಂದು ಸಮಸ್ಯೆಗೂ ನಮ್ಮ ಹತ್ರನೇ ಉತ್ತರ ಇರುತ್ತೆ. ಆದರೆ ಆ ಸಮಸ್ಯೆಗಳಿಗೆ ಪರಿಹಾರ ಏನು, ಇದನ್ನು ಏನು ಮಾಡಿಕೊಂಡ್ರೆ ನಮಗೆ ಈ ಒಂದು ಸಮಸ್ಯೆ ಬಗೆಹರಿಯುತ್ತೆ ಅನ್ನೋದನ್ನ ನಾವು ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಈ ರೀತಿಯೆಲ್ಲ ನಾವು ಮಾಡ್ಕೊಂಡು ಬರೋದ್ರಿಂದ ಖಂಡಿತ ನಮಗೆ ಯಾವುದೇ ಒಂದು ಸಮಸ್ಯೆ ಇದ್ರೂ ಖಂಡಿತ ಬಗೆಹರಿಯುತ್ತೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ರೆಮಿಡಿ ಮಾಡಿಕೊಂಡ್ರೆ ನಮಗೆ ಸಾಲದ ಸುಳಿಯಿಂದಲೇ ನಾವು ಹೊರಗಡೆ ಬರ್ತೀವಿ, ಸಾಲನೇ ನಮಗೆ ಬಗೆಹರಿಯುತ್ತೆ, ಸಾಲದ ಸಮಸ್ಯೆಯಿಂದಲೇ ನಾವು ಸಾಲದ ಸಮಸ್ಯೆನ ಬಗೆಹರಿಸ್ಕೋತೀವಿ ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದಲ್ವ? ಹೌದು, ಹಾಗಂತ ಹೇಳಿ ಮನೇಲಿ ಕೂತ್ಕೊಂಡು ದುಡ್ಡಿಲ್ಲ ದುಡ್ಡಿಲ್ಲ ಅಂತ ನನ್ನ ಅನ್ಬಾರ್ದು. ನಾವು ದುಡಿಯೋ ಅಂಥ ಟೈಮಲ್ಲಿ ದುಡಿತಾ ಇರಬೇಕು. ಆದರೆ ದುಡಿತಾ ಇರುವಂಥ ಟೈಮಲ್ಲಿ ಸಾಲ ತೀರಿಸ್ಕೊಳ್ಳುವಂತಹ ಚಾನ್ಸಸ್ಸು ಅಂದರೆ ಸಾಲ ತೀರಿಸ್ಕೊಳ್ಳೋಕ್ಕೆ ಆ ಹಣನ ಆ ಮಾತೆ ಮಹಾಲಕ್ಷ್ಮಿ ಮತ್ತು ನಾರಾಯಣರೇ ನಮಗೆ ಒದಗಿಸ್ಕೊಡ್ತಾರೆ ಅಂತಲೂ ಸಹ ನಾವು ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್ ಫ್ರೆಂಡ್ಸ್ ಮತ್ತೆ ನೀವು ನಿಮ್ಮ ಸಾಲ ತೀರಿದ ನಂತರ ಇದನ್ನು ನೀವು ಆ ಒಂದು ಉತ್ತರ ದಿಕ್ಕಿನ ಒಂದು ಮೂಲೆಯಲ್ಲಿ ಇಟ್ಟಿರ್ತೀರಲ್ವ, ಅದನ್ನು ನೆಕ್ಸ್ಟ್ ತೆಗೆದು ನೀವು ಇದನ್ನು ಏನು ಮಾಡಬೇಕು ಅಂತಂದರೆ ಇದರಲ್ಲಿರುವಂತಹ ಪಲಾವ್ ಎಲೆ ಮತ್ತು ಚಕ್ಕೆನ ನೀವು ಮತ್ತು ನೀರು, ಇದು ಮೂರನ್ನು ಸಹ ನೀವು ಒಂದು ನಿರ್ಜನವಾದಂತಹ ಪ್ರದೇಶಕ್ಕೆ ನೀವು ಹಾಕ್ಬಿಡ್ಬೇಕಾಗುತ್ತೆ. ಇಲ್ಲ ಮ ಹರಿಯುವಂತಹ ನೀರಿದೆ, ನಮ್ಮ ಮನೆ ಹತ್ರ ಕಾಲುವೆಗಳಿದೆ ಅಂತ ಹೇಳಿ ಅಂದರೆ ಕಾಲುವೆಗೆ ತಗೊಂಡೋಗಿ ನೀವು ಹಾಕ್ಬೋದು. ಇಲ್ಲ ಅಂತ ಅಂತಂದರೆ ಸಿಂಕ್ಗಾದರೂ ಬೇಕಾದ್ರೆ ನೀವು ಹಾಕ್ಬೋದು. ಅಂದರೆ ಈ ನೀರನ್ನು ಸಿಂಕಿಗೆ ಹಾಕ್ಬೋದು. ಪಲಾವ್ ಎಲೆ ಮತ್ತು ಚಕ್ಕೆನ ನೀವು ಯಾವ್ದಾದ್ರು ಒಂದು ಸ ಖಾಲಿ ಸೈಟ್ ಇರೋ ಕಡೆ ಎಸಿಬೇಕಾಗುತ್ತೆ. ಅಂದರೆ ಯಾರೂ ಓಡಾಡದೇ ಇರುವಂತಹ ಖಾಲಿ ಸೈಟ್ ಕಡೆಗೆ ನೀವು ಎಸಿಬೇಕಾಗುತ್ತೆ, ಹಾಕ್ಬಿಡ್ಬೇಕಾಗುತ್ತೆ. ಮತ್ತು ಇದರಲ್ಲಿ ಇರುವಂತಹ ಮೂರು ಕಾಯಿನ್ಸ್ ಇದೆ ನೋಡಿ, ಒಂದೊಂದು ರೂಪಾಯಿ ಕಾಯಿನ್ ಮೂರು ಹಾಕಿರ್ತೀವಲ್ವ, ಅದನ್ನು ನೀವು ವಾಶ್ ಮಾಡಿಕೊಂಡು ನಿಮ್ಮ ದೇವ್ರ ಮನೆಯಲ್ಲಿ ಮಾತೆ ಮಹಾಲಕ್ಷ್ಮಿಯ ಪಾದದ ಹತ್ರ ಇಟ್ಟು ನೀವು ಪೂಜೆ ಮಾಡ್ಬೋದು. ಇಲ್ಲ ಅಂತ ಅಂದರೆ ನಿಮ್ಮ ನೀವು ಹಣ ಚಿನ್ನ ಒಡವೆ ಎಲ್ಲ ಇಡ್ತೀರ ನೋಡಿ ಬೀರು, ಆ ಬೀರನ್ನಾರು ಸಹ ನೀವು ಇಟ್ಕೊಂಡು ನೀವು ಮಂಗಳವಾರ ಆಗಿರ್ಬೋದು, ಶುಕ್ರವಾರ ಆಗಿರ್ಬೋದು, ಅಮಾವಾಸ್ಯೆ ಹುಣ್ಣಿಮೆಯಲ್ಲಿ ಎಲ್ಲ ನೀವು ಪೂಜೆ ಮಾಡ್ಕೊಂಡು ಬರೋದ್ರಿಂದ ಮಾಡಿಕೊಂಡು ಬರ್ಬೋದು. ಜೊತೆಗೆ ಫ್ರೆಂಡ್ಸ್, ನಿಮ್ಮ ವ್ಯಾನಿಟಿ ಬ್ಯಾಗಲ್ಲೂ ಸಹ ನೀವು ಲೇಡೀಸ್ ಆದರೆ ವ್ಯಾನಿಟಿ ಬ್ಯಾಗಲ್ಲಿ, ಜೆಂಟ್ಸ್ ಆದರೆ ನಿಮ್ಮ ಪರ್ಸ್ನಲ್ಲೂ ಸಹ ಆ ಮೂರು ಕಾಯಿನ ಇಟ್ಕೊಂಡು ನೀವು ಆದರೆ ಅದನ್ನ ಯೂಸ್ ಮಾಡಬಾರ್ದು. ಆ ಕಾಯಿನ ನೀವು ಇಟ್ಕೊಂಡು ಬರೋದ್ರಿಂದ ಹಣ ಯಾವಾಗಲೂ ನಿಮ್ಮ ಹತ್ರ ಇದ್ದಂಗೆ ಇರುತ್ತೆ. ಜೊತೆಗೆ ನಿಮ್ಗೆ ಎಷ್ಟೇ ಒಂದು ಸಾಲದ ಸುಳಿಯಲ್ಲಿ ನೀವು ಸಿಗಾಕೊಂಡಿದ್ರು ಒಂದು ವಾರ ಇಲ್ಲಾಂದರೆ ಹದಿನೈದು ದಿನದಲ್ಲೇ ನಿಮ್ಮ ಸಾಲ ಎಷ್ಟೇ ಇದ್ರೂ ಸಹ ಬಗೆಹರಿಯುತ್ತೆ ಅಂತಲೇ ನಾವು ಹೇಳ್ಬೋದು. ಇದಕ್ಕೆ ಹಂಡ್ರೆಡ್ಗೆ ಹಂಡ್ರೆಡ್ ಒನ್ ಪರ್ಸೆಂಟ್ ರಿಸಲ್ಟ್ನ ನಾನು ಕೊಡ್ತೀನಿ. ಯಾಕೆಂದರೆ ಇದು ಕಣ್ಣಾರ ನೋಡಿದಂತಹ ಸತ್ಯ ಘಟನೆ. ಹಾಗಾಗಿ ಹಾಂ ಫ್ರೆಂಡ್ಸ್ ಫ್ರೆಂಡ್ಸ್ ಇದು ನಾನು ಕಣ್ಣಾರ ನೋಡಿದಂತಹ ಸತ್ಯ ಘಟನೆ. ಏಕೆಂದರೆ ಆಲ್ರೆಡಿ ಈ ಎಷ್ಟು ನನ್ನ ನನ್ನ ಫ್ರೆಂಡಿಗೆ ಅವ್ರಿಗೆ ತುಂಬಾ ಸಾಲ ಇತ್ತು. ಅವ್ರು ಆಲ್ರೆಡಿ ಮುಕ್ಕಾಲು ಭಾಗ ಸಾಲ ತೀರಿಸ್ಕೊಂಡಿದ್ದಾರೆ. ಅಂದರೆ ಈ ಒಂದು ರೆಮಿಡಿ, ಈ ಒಂದು ಪರಿಹಾರ ಮಾಡ್ಕೊಂಡಿರೋದ್ರಿಂದ. ಹಾಗಾಗಿ ನಾವು ಈಗ ಅವ್ರಿಗೇನೆ ಬಗೆಹರಿದಿದೆ ಅಂತಂದಮೇಲೆ ನಮಗೆ ಬಗೆಹರಿದೇ ಇರುತ್ತಾ? ಖಂಡಿತ ನಮಗೂ ಸಹ ಇದು ಬಗೆಹರಿದೇ ಹರಿಯುತ್ತೆ ಅಂತ ನಾವು ಹೇಳ್ಬೋದು. ನೋಡಿದ್ರಲ್ವ, ಮನೆಯಲ್ಲೇ ಇದನ್ನೆಲ್ಲ ನಾವು ಯೂಸ್ ಅಂದರೆ ಮನೆಯಲ್ಲೇ ಇದನ್ನ ಇದ್ರ ಬಗ್ಗೆ ಎಲ್ಲ ನಾವು ತಿಳ್ಕೊಂಡು ನಮ್ಮ ಹೆಣ್ಮಕ್ಳು ಮಾಡ್ಕೊಂಡು ಬರೋದ್ರಿಂದ ನಮ್ಮ ಸಂಸಾರ, ನಮ್ಮ ಫ್ಯಾಮಿಲಿ, ನಮ್ಮ ನಮ್ಮವರೆಲ್ಲರೂ ನಾವು ಚೆನ್ನಾಗಿರ್ತೀವಿ. ಈ ಸಾಲದ ಒಂದು ಹೊರೆಯಿಂದ ನಾವು ತಪ್ಪಿಸ್ಕೋಬೋದು, ಈ ಸಾಲದ ಒಂದು ಇದರಿಂದ ನಾವು ಹೊರ ಬರ್ಬೋದು ಅಂತ ಅಂದಮೇಲೆ ನಾವು ಯಾಕೆ ಮಾಡಬಾರ್ದು ಹೇಳಿ? ನಾವಂತೂ ಇದು ಮಾಡೇ ಮಾಡ್ತೀನಿ, ನೀವು ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರ ಅಂತ ಅಂದ್ಕೊಂಡಿದ್ದೀನಿ. ಯಾಕೆಂದರೆ ಪ್ರತಿಯೊಬ್ಬರಿಗೂ ಒಂದಲ್ಲ ಒಂದು ರೀತಿಯಲ್ಲಿ ಸಾಲ ಇದ್ದೇ ಇರುತ್ತೆ. ಸಾಲ ಇಲ್ಲದೇ ಇರುವಂತಹ ಮನುಷ್ಯರು ಯಾರೂ ಇಲ್ಲ ಅಂತಲೂ ಸಹ ನಾವು ಹೇಳ್ಬೋದಲ್ವಾ? ಹಾಗಾಗಿ ನಾನಂತೂ ಇದನ್ನ ಮಾಡೇ ಮಾಡ್ತೀನಿ, ನೀವು ಸಹ ನನ್ನ ಫ್ಯಾಮಿಲಿ ಅಂತ ಅಂದಮೇಲೆ ಮಾಡೇ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ದಯವಿಟ್ಟು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ನೀವು ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡಿದ್ರೆ ಎಂಡ್ ತನಕ ನೋಡಿ. ಯಾಕೆಂದರೆ ಇದು ಒಂದು ಪವರ್ಫುಲ್ ಆದಂತಹ ಸ್ವಾಮೀಜಿ ಹತ್ರ ನಾನು ತಿಳ್ಕೊಂಡು ಬಂದು ಮಾಡ್ತಾ ಇರುವಂತಹ ಒಂದು ಟಿಪ್ಸ್ ಅಂತಲೇ ನಾವು ಹೇಳ್ಬೋದು. ಏಕೆಂದರೆ ಮತ್ತು ಜೊತೆಗೆ ಇದು ನಡೆದಿರುವಂತಹ ಸತ್ಯ ಘಟನೆಯನ್ನು ಇವತ್ತು ನಿಮಗೆ ಒಂದು ವಿಡಿಯೋನ ಮಾಡಿ ನಾನು ನಿಮಗೆ ಅಪ್ಲೋಡ್ ಮಾಡ್ತಾ ಇರೋದು ಫ್ರೆಂಡ್ಸ್. ದಯವಿಟ್ಟು ಯಾ ಅಂದರೆ ಎಲ್ಲರಿಗೂ ಇದ್ದೇ ಇರುತ್ತೆ ಸಾಲ ಅನ್ನೋದು ಅಲ್ವಾ? ದಯವಿಟ್ಟು ಇದನ್ನ ಎಲ್ಲರೂ ಯೂಸ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ಯಾಮಿಲಿ, ಫ್ರೆಂಡ್ಸ್ಗಳು ಮತ್ತು ಇನ್ನು ಯಾರ್ಯಾರು ಸಾಲದ ಸುಳಿಯಲ್ಲಿ ಸಿಗಾಕೊಂಡು ಒದ್ದಾಡ್ತಾ ಇದ್ದಾರೆ, ಏಕೆಂದರೆ ಸಾಲ ಅಂತ ಅನ್ನೋದು ಒಂದು ಪಾಯ್ಸನ್ ಅಂತಲೇ ಹೇಳ್ಬೋದು. ಅದರಿಂದ ನಮಗೆ ಕಣ್ಣಿಗೆ ನಿದ್ದೆ ಇರಲ್ಲ, ಊಟ ಮಾಡಿದ್ರೆ ರುಚಿ ಇರಲ್ಲ ಅಲ್ವಾ? ಸಾಲನ ತೀರ್ಸೋಕ್ಕಾಗ್ದೇ ಒದ್ದಾಡ್ತಾ ಇರ್ತೀವಲ್ವ? ಅವರು ದಯವಿಟ್ಟು ಇದನ್ನ ಯೂಸ್ ಮಾಡಿಕೊಂಡು ಸಾಲದ ಸುಳಿಯಿಂದ ಹೊರಗಡೆ ಬನ್ನಿ ಅಂತ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಹಾಗಾಗಿ ಎಲ್ಲರಿಗೂ ಇದನ್ನ ನಿಮಗೆ ಗೊತ್ತಿರೋ ಎಲ್ಲರಿಗೂ ಇದನ್ನ ನೀವು ಶೇರ್ ಮಾಡಿ. ಎಲ್ಲರಿಗೂ ಸಹ ಒಳ್ಳೆಯದಾಗಲಿ, ಎಲ್ಲರಿಗೂ ಸಹ ಇದು ಒಂದು ಯೂಸ್ಫುಲ್ ಆದಂತಹ ಟಿಪ್ಸ್ ಆಗಲಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ನಿಮಗೆ ಎಂಡ್ ಮಾಡ್ತಾ ಇದ್ದೀನಿ. ಮತ್ತೊಂದು ನಿಮ್ಮೆಲ್ಲರಿಗೂ ಯೂಸ್ ಆಗುವಂತಹ ಒಂದು ಸೂಪರ್ ಹಿಟ್ ಆಗಿರುವಂತಹ ಒಂದು ಬ್ಲಾಗ್ನೊಂದಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿ ತನಕನೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.